Apex bank ಅಧ್ಯಕ್ಷ ಚುನಾವಣೆಯಲ್ಲಿ ಸಿದ್ದು ಬಣ ವರ್ಸಸ್ ಡಿಕೆ ಶಿವಕುಮಾರ್ ಬಣ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಚುನಾವಣೆಯಲ್ಲಿ ಈಗ ಸಿಎಂ ಮತ್ತು ಡಿಸಿಎಂ ಬಣದ ಜಿದ್ದಾಜಿದ್ದಿ ಜೋರಾಗಿದೆ. ಸಹಕಾರ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಕೊನೆ ಕ್ಷಣದಲ್ಲಿ ಮುಂದೂಡಿಕೆ ಆಗಿದೆ. ನಾಮಪತ್ರವನ್ನ ವಾಪಸ್ ಪಡೆದ ಬೆಳ್ಳಿ ಪ್ರಕಾಶ್, ಶರಣಗೌಡ ಬಯ್ಯಾಪುರ್. ಸಹಕಾರ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಕೊನೆ ಕ್ಷಣದಲ್ಲಿ ಮುಂದೂಡಲ್ಪಟ್ಟಿದೆ. ಬೆಳ್ಳಿ ಪ್ರಕಾಶ್, ಶರಣಗೌಡ ಬಯ್ಯಾಪುರ್ ನಾಮಪತ್ರ ವಾಪಸ್ ಪಡೆದಿದ್ದಾರೆ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ KN Rajanna versus S Ravi ನಡುವೆ ಪೈಪೋಟಿ ಇದೆ. ರಾಜಣ್ಣ ರವಿ ಮಧ್ಯೆ ಒಮ್ಮತಕ್ಕೆ ಬಾರದ ಕಾರಣ ಚುನಾವಣೆ ಮುಂದೂಡಿಕೆ ಆಗಿದೆ. ಈಗಾಗಲೇ 2 ಬಾರಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದ KN Rajanna ಈಗ ಮೂರನೇ ಬಾರಿ ಅಖಾಡದಲ್ಲಿದ್ದಾರೆ. ಮತ್ತೊಂದು ಕಡೆ ರವಿ, ಡಿಕೆ ಶಿವಕುಮಾರ್ ಅವರ ಆಪ್ತರು, ಇನ್ನೊಂದು ಕಡೆ ರಾಜಣ್ಣ ಸಿಎಂ ಸಿದ್ದರಾಮಯ್ಯನವರ ಕಟ್ಟಾ ಬೆಂಬಲಿಗರು, ಮಧುಗಿರಿ ಕ್ಷೇತ್ರದ ಶಾಸಕರು. ಇಬ್ಬರ ನಡುವೆ ಪೈಪೋಟಿ ಜೋರಾಗಿದೆ. ಒಮ್ಮತಕ್ಕೆ ಬಾರದ ಕಾರಣಕ್ಕೆ ಚುನಾವಣೆ ಮುಂದೂಡಿಕೆ ಆಗಿದೆ. ಕೊನೆ ಕ್ಷಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಮಧ್ಯಪ್ರವೇಶದಿಂದ ಚುನಾವಣೆ ಮುಂದೂಡಿಕೆ ಆಗಿದೆ. ನಾಮಪತ್ರ ಹಿಂಪಡೆಯುವಂತೆ ಬೆಳ್ಳಿ ಪ್ರಕಾಶ್, ಶರಣಗೌಡ ಮನವೊಲಿಕೆ ಮಾಡಲಾಯಿತು. ಸಿಎಂ ಮನವೊಲಿಕೆ ನಂತರ ನಾಮಪತ್ರವನ್ನ ಇಬ್ಬರು ಕೂಡ ವಾಪಸ್ ಪಡೆದಿದ್ದಾರೆ. ಅನಿರ್ದಿಷ್ಟಾವಧಿಗೆ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಚುನಾವಣೆ ಮುಂದೂಡಿಕೆ ಆಗಿದೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಿಗ ಶಾಸಕ KN Rajanna, ಮತ್ತೊಂದು ಕಡೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸೋದರ ಸಂಬಂಧಿ ಎಸ್ ರವಿ, ಇಬ್ರು ಅಖಾಡದಲ್ಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಇದ್ದಾರೆ ಸಂಪರ್ಕದಲ್ಲಿ. ಮಾರುತೇಶ್, ಅಪೆಕ್ಸ್ ಬ್ಯಾಂಕ್ನ ಚುನಾವಣೆ ಆರಂಭದಿಂದಲೂ ಬಹಳ ದೊಡ್ಡ ಜಿದ್ದಾಜಿದ್ದಿಗೆ ಕಾರಣ ಆಗಿತ್ತು. ಈಗ ನೋಡಿದ್ರೆ ಸಿಎಂ ಮತ್ತು ಡಿಸಿಎಂ ಬಣದ ನಡುವೆ ಪೈಪೋಟಿ ಬಹಳ ಜೋರಾಗಿದೆ. ಚುನಾವಣೆ ಕೂಡ ಮುಂದೂಡಲ್ಪಟ್ಟಿದೆ. ಏನ್ ಬೆಳವಣಿಗೆ ಆಯ್ತು?
ಶ್ವೇತಾ, ಬಹಳ ಜಿದ್ದಾಜಿದ್ದಿ ಏರ್ಪಟ್ಟಿದ್ದಂಥ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಒಂದು ರೀತಿಯಾದಂಥ ನಾಟಕೀಯ ಬೆಳವಣಿಗೆ ಅಂತಲೇ ಕಾಣಿಸುತ್ತೆ ಇದು. ಯಾಕೆಂದರೆ ಮಧ್ಯಾಹ್ನ 1 ಗಂಟೆಯ ತನಕ ನಾಮಪತ್ರ ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಡಲಾಗಿತ್ತು. ಬೆಳ್ಳಿ ಪ್ರಕಾಶ್ ನಾಮಪತ್ರವನ್ನು ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿದ್ರು, ಶರಣಗೌಡ ಬಯ್ಯಾಪುರ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ರು. ಆದರೆ ಒಂದು ಕಡೆ ರವಿ ಮತ್ತು ಅವರ ಟೀಮ್ ಅಪೆಕ್ಸ್ ಬ್ಯಾಂಕ್ ಕಚೇರಿಯಲ್ಲೇ ಇದ್ದಾರೆ. ರಾಜಣ್ಣ ಮತ್ತು ಅವರನ್ನು ಬೆಂಬಲಿಸುವಂಥ ನಿರ್ದೇಶಕರು ಕೂಡ ಇನ್ನೊಂದು ಕೊಠಡಿಯಲ್ಲಿ ಕುಳಿತಿದ್ದಾರೆ. ಇಬ್ಬರಲ್ಲಿ ಯಾರು ಮೊದಲು ನಾಮಿನೇಷನ್ ಸಲ್ಲಿಸ್ತಾರೆ ಅನ್ನುವಂಥ ಕುತೂಹಲಗಳು ಉಳಿದಿತ್ತು. ಆದರೆ ಸಿಎಂ ಮಧ್ಯಪ್ರವೇಶದಿಂದಾಗಿ ಈಗ ಅಂದರೆ ನಾಮಪತ್ರ ಸಲ್ಲಿಸಿರುವಂಥವರು ಕೂಡ ವಾಪಸ್ ಪಡಿತಾ ಇದ್ದಾರೆ. ಹೀಗಾಗಿ ಕಣದಲ್ಲಿ ಯಾರೂ ಇಲ್ಲದೆ ಇರುವ ಕಾರಣ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಇವರಿಬ್ಬರು ಉಳಿದಿದ್ದಿದ್ರೆ 1 ಗಂಟೆಯ ಬಳಿಕ ಶರಣಗೌಡ ಬಯ್ಯಾಪುರ ಉಪಾಧ್ಯಕ್ಷ ಜೊತೆಗೆ ಬೆಳ್ಳಿ ಪ್ರಕಾಶ್ ಅಧ್ಯಕ್ಷ ಅಂತೇಳಿ ಘೋಷಣೆ ಮಾಡಬೇಕಾಗಿತ್ತು. ಈಗ ಅವರು ನಾಮಪತ್ರ ವಾಪಸ್ ಪಡೆಯುವಂಥ ತೀರ್ಮಾನವನ್ನು ತೆಗೆದುಕೊಂಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಚುನಾವಣೆಯನ್ನು ನಡೆಯೋದಿಲ್ಲ ಅನ್ನೋದು ಖಚಿತ ಆಗ್ತಾ ಇದೆ. ಒಂದು ಕಡೆ ಕಳೆದ ರಾತ್ರಿ ಸುರ್ಜೇವಾಲಾ ಮಧ್ಯಪ್ರವೇಶ ಮಾಡಿ ಚುನಾವಣೆಯನ್ನ ಮುಂದೂಡಿಕೆ ಮಾಡಿ ಅನ್ನುವಂತಹ ಸಲಹೆಯನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ರು. ಆದರೆ ಕಾನೂನಾತ್ಮಕವಾಗಿ ಅದು ಸಾಧ್ಯ ಆಗಲಿಲ್ಲ. ಕಾನೂನಾತ್ಮಕವಾಗಿ ಸಾಧ್ಯ ಇರುವಂತಹ ಬೆಳವಣಿಗೆಯನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಯಾಕಂದ್ರೆ ಯಾರು ಕೂಡ ಕಣದಲ್ಲಿ ಇಲ್ಲದೇ ಇರುವ ಕಾರಣಕ್ಕಾಗಿ ಚುನಾವಣೆಯನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಒಂದು ಕಡೆ ಸಿಎಂ ಬಣ ಡಿಸಿಎಂ ಬಣದ ನಡುವೆ ತೀವ್ರ ಪೈಪೋಟಿ ಏರ್ಪಡ್ತಾ ಇದೆ. ಡಿಸಿಎಂ ಬಣದಲ್ಲಿರ್ತಕ್ಕಂಥ ರವಿಯವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಡಿ.ಕೆ. ಶಿವಕುಮಾರ್ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸುರ್ಜೇವಾಲಾ ಮೂಲಕ ಚುನಾವಣೆಯನ್ನು ಮುಂದೂಡಿಸುವಂಥ ಪ್ರಯತ್ನವನ್ನು ಕೂಡ ಡಿ.ಕೆ. ಶಿವಕುಮಾರ್ ಬಣದವರು ಮಾಡಿದ್ರು. ಸೊ ಈಗ ಚುನಾವಣೆ ಅಂದುಕೊಂಡಂತೆ ಆಗ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟ ಆಗ್ತಾ ಇದೆ. ಈಗ ನಾಮಪತ್ರ ಸಲ್ಲಿಸಿರುವಂಥವರು ಕೂಡ ವಾಪಸ್ ಪಡೆಯುವ ನಿರ್ಧಾರ ಮಾಡಿರೋದ್ರಿಂದ ಕಣದಲ್ಲಿ ಯಾವ ಅಭ್ಯರ್ಥಿಗಳು ಇಲ್ಲದೇ ಇರುವ ಕಾರಣಕ್ಕಾಗಿ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ಚುನಾವಣೆಯನ್ನ ಮುಂದೂಡುವಂಥ ಪರಿಸ್ಥಿತಿ ಬಂದಿದೆ. ಈಗ ಒಂದಷ್ಟು ಮಾತುಕತೆ ಮಾಡಲಿಕ್ಕೆ ಸಮಯಾವಕಾಶ ಸಿಗುತ್ತೆ. ಈಗ ಯಾರ ಬಣ ಏನು ಡಿಮಾಂಡನ್ನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ರಾಜಣ್ಣ ಹೇಳ್ತಾ ಇರೋದು ಯಾರಿಗೆ ನಿರ್ದೇಶಕರ ಬೆಂಬಲ ಹೆಚ್ಚಾಗಿರುತ್ತೋ ಅವರು ಅಧ್ಯಕ್ಷರಾಗಲಿ ಅನ್ನುವಂಥ ಡಿಮಾಂಡನ್ನು ಮಾಡ್ತಾ ಇದ್ದಾರೆ. ರವಿ ಅವರು ಹೇಳ್ತಾ ಇರೋದು ನನಗೆ ನೀವು ಮಾತು ಕೊಟ್ಟಿದ್ರಿ, ಮಾಡ್ತೀನಿ ಅಂತೇಳಿ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ರಿ, ಹೀಗಾಗಿ ಮಾಡಿ ಅನ್ನುವಂಥ ಒತ್ತಾಯವನ್ನ ಸಿಎಂ ಮುಂದೆನೇ ರವಿ ಇಟ್ಟಿದ್ದಾರೆ. ಹೀಗಾಗಿ ಎರಡೂ ಬಣದವರ ನಡುವೆ ಬಹಳ ತೀವ್ರವಾದಂಥ ಪೈಪೋಟಿ ನಡೀತಾ ಇದೆ. ಮುಖ್ಯಮಂತ್ರಿಗಳು ಕೂಡ ಯಾವುದೇ ಸ್ಪಷ್ಟ ತೀರ್ಮಾನವನ್ನ ನಿನ್ನೆ ನಡೆದಂಥ ಸಭೆಯಲ್ಲೂ ಕೂಡ ತಿಳಿಸ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಹಾಗಾಗಿನೇ ರಾಜಣ್ಣ ಮತ್ತು ಅವರ ಬೆಂಬಲಿತ ನಿರ್ದೇಶಕರು ರಾಜಣ್ಣ ಪರವಾಗಿ ನಿಂತ್ಕೊಂಡಿದ್ರು. ರಾಜಣ್ಣ ನಾಮಿನೇಷನ್ ಫೈಲ್ ಮಾಡೋದಕ್ಕೂ ಕೂಡ ಅಪೆಕ್ಸ್ ಬ್ಯಾಂಕ್ನ ಕೇಂದ್ರ ಕಚೇರಿಗೆ ಆಗಮಿಸಿದ್ರು. ಆದರೆ ಈಗ ಸಿಎಂ ನಿರ್ದೇಶನದ ಮೇರೆಗೆ ನಾಮಪತ್ರವನ್ನ ರವಿ ಆಗಲಿ ರಾಜಣ್ಣ ಆಗಲಿ ಇಬ್ಬರೂ ಸಲ್ಲಿಕೆ ಮಾಡಿಲ್ಲ. ಜೊತೆಗೆ ಬೆಳ್ಳಿ ಪ್ರಕಾಶ್ ನಾಮಪತ್ರವನ್ನು ವಾಪಸ್ ಪಡೆಯ ನಿರ್ಧಾರ ಮಾಡಿದ್ದಾರೆ. ಶರಣಗೌಡ ಬಯ್ಯಾಪುರ ಕೂಡ ನಾಮಪತ್ರ ವಾಪಸ್ ಪಡೆಯ ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಯಾರೂ ಕಣದಲ್ಲಿ ಇಲ್ಲದೆ ಇರುವ ಕಾರಣಕ್ಕಾಗಿ ಈ ಚುನಾವಣೆಯನ್ನ ಮುಂದೂಡೋದು ಅನಿವಾರ್ಯ ಆಗಿದೆ. ಚುನಾವಣೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಶ್ವೇತಾ.
ಓಕೆ, ಹಾಗಾದ್ರೆ what next? ಯಾಕಂದ್ರೆ KN Rajanna ಬಗ್ಗೆ ಪಕ್ಷದಲ್ಲೇ ಒಂದಷ್ಟು ಅಸಮಾಧಾನ ಇದೆ. ಸಚಿವ ಸುಧಾಕರ್ ಅವರು ಕೂಡ ಕೇಳಿದ್ರು, ಈಗಾಗಲೇ 2 ಬಾರಿ ಅಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿದ್ದಾಗಿದೆ KN Rajanna ಅವರು, ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ. ಆದ್ರೆ ಅದಕ್ಕೆ KN Rajanna ಕೂಡ ಸಿಟ್ಟಾಗಿದ್ರು. ಹಾಗಾಗಿ ಮುಂದೆ ಏನಾಗ್ಬೋದು, what next ಅಂತ?
ಶ್ವೇತಾ, ಈಗ ಮಾತುಕತೆ ಮಾಡಲಿಕ್ಕೆ ಮತ್ತು ಎರಡೂ ಬಣದ ಅಂದ್ರೆ ಈಗ ಇರುವಂಥ ಕಾಂಗ್ರೆಸ್ನ ಬೆಂಬಲಿತ 15 ನಿರ್ದೇಶಕರ ಜೊತೆಗೆ ಮತ್ತೊಂದು ಸುತ್ತಿನ ಸಭೆ ಮಾಡಿ ತೀರ್ಮಾನ ಮಾಡೋದಕ್ಕೆ ಅವಕಾಶಗಳಿದ್ದಾವೆ.
ಸಿಎಂಗೆ ಒಂದು ರೀತಿ ಧರ್ಮ ಸಂಕಟ. ಯಾಕೆಂದ್ರೆ ರಾಜಣ್ಣ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಲಾಗಿತ್ತು. ಈಗ ಮತ್ತೆ ಅಪೆಕ್ಸ್ ಬ್ಯಾಂಕ್ಗೆ ಅವರನ್ನೇ ಕೂರಿಸೋದು ಸರಿಯಾ ಅನ್ನುವಂಥ ಪ್ರಶ್ನೆ ಈಗ ಎದ್ದಿದೆ. ಮತ್ತು ಆ ರೀತಿಯಾದ ನಿರ್ಧಾರವನ್ನು ಮುಖ್ಯಮಂತ್ರಿಗಳು ತೆಗೆದುಕೊಳ್ಳೋದಕ್ಕೆ ಹೋದಾಗ ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ಇನ್ನೊಂದು ಕಡೆ ಡಿ.ಕೆ. ಶಿವಕುಮಾರ್ ಬಣದಲ್ಲಿ ಇರ್ತಕ್ಕಂಥ ನಿರ್ದೇಶಕರು ಹೊಸಬರಿಗೆ ಈ ಬಾರಿ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ಆ ಒಂದು ಹೊಸಬರ ಆಯ್ಕೆಯ ಸಂದರ್ಭದಲ್ಲೂ ಕೂಡ ಮಂಜುನಾಥ್ ಗೌಡ ಹೆಸರು ಮುಂಚೂಣಿಯಲ್ಲಿದೆ, ರವಿ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದರ ಜೊತೆಗೆ ರಾಜಣ್ಣ ಬಣದಿಂದ ನರೇಂದ್ರ ಸ್ವಾಮಿ ಅವರು ಹೊಸಬರಾಗಿ ಆಯ್ಕೆ ಆಗಲಿ ಅಂತ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಮತ್ತೊಂದು ಸುತ್ತಿನ ಸಂಧಾನ ಸಭೆಯನ್ನ ಮಾಡೋದಕ್ಕೆ ಅವಕಾಶ ಸಿಕ್ಕಂತಾಗಿದೆ. ಹೀಗಾಗಿ ಈ ಸಂಧಾನದಲ್ಲಿ ಮುಖ್ಯಮಂತ್ರಿಗಳು ಯಾರ ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಾರೆ? ಒಂದು ರವಿಯವರ ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಾರಾ ಅಥವಾ ರಾಜಣ್ಣವ್ರನ್ನ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರಾ? ರಾಜಣ್ಣವರು ಕನ್ವಿನ್ಸ್ ಆದ್ರೆ ಅವರು ತಮ್ಮ ಬಣದಲ್ಲಿರ್ತಕ್ಕಂಥ ಮತ್ತೊಬ್ಬರನ್ನ ಆಯ್ಕೆ ಮಾಡಿ ಅಂತ ಪಟ್ಟು ಹಿಡಿಯೋದಂತೂ ನಿಶ್ಚಿತ. ರವಿಯವ್ರಿಗೆ ಅವಕಾಶ ಕೊಡೋದಕ್ಕೆ ಅವರು ಕೂಡ ರೆಡಿ ಇಲ್ಲ. ಹೀಗಾಗಿ ಮುಖ್ಯಮಂತ್ರಿಗಳಿಗೆ ಈಗ ಚುನಾವಣೆ ಮುಂದೂಡಿಕೆ ಮಾಡಿರೋದ್ರಿಂದ ಒಂದು ಮಾತುಕತೆ ಮಾಡುವಂತಹ ಸಮಯಾವಕಾಶ ಸಿಕ್ಕಂಗಿದೆ. ಇನ್ನೊಂದು ಸುತ್ತಿನ ಮಾತುಕತೆಯ ಬಳಿಕ ಸ್ಪಷ್ಟ ತೀರ್ಮಾನಗಳು ನಡೆಯುವಂಥ ಸಾಧ್ಯತೆಗಳಿದಾವೆ. ಶ್ವೇತಾ.
Yes, thank you Marutesh.
ಇದು Asianet news network ಪ್ರಸ್ತುತಿ.